ಛಲವಾದಿ ನಾರಾಯಣಸ್ವಾಮಿ ಖರ್ಗೆ ಅವರ ಮನೆಯಲ್ಲೇ ಬೆಳೆದದ್ದು, ಆ ನಿಯತ್ತು ಅವರಲ್ಲಿ ಉಳಿದಿಲ್ಲ ಎಂದು ಛಲವಾದಿ ನಾರಾಯಣಸ್ವಾಮಿ ವಿರುದ್ಧ ಕಾಂಗ್ರೆಸ್ ಶಾಸಕ MY Patil ವಾಗ್ದಾಳಿ ನಡೆಸಿದರು. Kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ ಖಂಡನೀಯವಾಗಿದೆ. ನಾಯಿ ಅತ್ಯಂತ ನಿಯತ್ತಿನ ಪ್ರಾಣಿ. ಆ ನಾಯಿಯಷ್ಟು ನಿಯತ್ತು ನಾರಾಯಣಸ್ವಾಮಿ ಬಳಿ ಇಲ್ಲ. ಛಲವಾದಿ ನಾರಾಯಣಸ್ವಾಮಿ ಖರ್ಗೆ ಅವರ ಮನೆಯಲ್ಲೇ ಬೆಳೆದದ್ದು, ಆ ನಿಯತ್ತು ಅವರಲ್ಲಿ ಉಳಿದಿಲ್ಲ. ನಾಯಿ ಪದ ಬಳಕೆ ಬಿಜೆಪಿಗೆ ಶೋಭೆ ತರುವುದಿಲ್ಲ. ನಾರಾಯಣಸ್ವಾಮಿ ಅವರು ಹದಬಸ್ತಿನಲ್ಲಿ ಇರಬೇಕು ಎಂದು ಕಿಡಿಕಾರಿದರು.
ಮೇಲೆ ಈ ರಾಜ್ಯದ ವಿರೋಧ ಪಕ್ಷದ ನಾಯಕರಾದಂಥ ನಾರಾಯಣಸ್ವಾಮಿಯವರು, ಛಲವಾದಿ ನಾರಾಯಣಸ್ವಾಮಿಯವರು ಪದ ಬಳಕೆ ಮಾಡಿದ್ರಿಂದ ಇವತ್ತು ಕಾರ್ಯಕರ್ತರ ಮಧ್ಯದಲ್ಲಿ ಒಂದು ನೋವು ಉಂಟು ಮಾಡಿದೆ. ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ನಿಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಬೆಳೆಯತಕ್ಕಂಥ ನಾಯಕ, ಚಿಕ್ಕ ವಯಸ್ಸಿನಲ್ಲಿಯೇ ಅಧ್ಯಯನಶೀಲನಾಗಿ ವಿಧಾನಸಭೆಯಲ್ಲಿ ಮತ್ತು ಸಭೆಯ ಒಳಗೂ ಮತ್ತು ಹೊರಗೂ ಕೂಡ ದಿಟ್ಟತನದಿಂದ ಹೇಳಿಕೆ ಕೊಡುವಂಥ ಒಬ್ಬ ಧೀಮಂತ ಯುವಕ ಇವತ್ತು ಮಂತ್ರಿಯಾಗಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಇವತ್ತು ವಿಧಾನಸಭೆಯಲ್ಲಿ ಚರ್ಚೆಯಲ್ಲಿ ಹೆಚ್ಚಿನ ಪಾಲ ಯಾರ್ದಿರ್ತದೆ ಅಂತಂದರೆ ಪ್ರಿಯಾಂಕಾ ಖರ್ಗೆ ಅವರು. ಅವರು ಅಧ್ಯಯನ ಮಾಡಿ ಸುಮ್ಮನೆ ಮಾತಿಗೋಸ್ಕರ ಮಾತಾಡುವಂಥ ಒಬ್ಬ ವ್ಯಕ್ತಿ ಅಲ್ಲವರು. ಅಧ್ಯಯನ ಮಾಡಿ ಇವತ್ತು ವಿಧಾನಸಭೆಯಲ್ಲಿ ಅವತ್ತಲೂ ಮಾತಾಡಿದ್ದು ನಾವು ನೀವು ಕಂಡಿದ್ದೀವಿ. ಇವತ್ತು ಈ ನಾರಾಯಣ ಸ್ವಾಮಿಯವರು ಇಲ್ಲಿ ಬಂದು ಅವರನ್ನೇ ಉದ್ದೇಶಿಸಿ ಟೀಕೆ ಮಾಡೋದು ಎಷ್ಟರ ಮಟ್ಟಿಗೆ ಸಮಂಜಸ ಅಂಥೇಳಿ ನಾವು ನೀವು ತಿಳ್ಕೊಳ್ಳುವಂಥ ಪ್ರಶ್ನೆ. ಒಬ್ಬ ಸುಸಂಸ್ಕೃತ ಮನುಷ್ಯನಿಗೆ ತನ್ನ ನಾಲಿಗೆ ಸರಿಯಾಗಿ ಇಟ್ಟುಕೊಳ್ಳೋದು ಅವರ ಮುಖ್ಯ ಕರ್ತವ್ಯ. ಅದರಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ಟೀಕೆ ಟಿಪ್ಪಣಿಗಳು ನಯವಾಗಿ ಇರಬೇಕು, ಟೀಕೆ ಇರಬಾರ್ದಂತೆ ಏನಲ್ಲ. ಪ್ರಜಾಪ್ರಭುತ್ವ ಆಳುವ ಪಕ್ಷಕ್ಕೂ ಒಂದು ಕೇಳುವ ಪಕ್ಷ ಇರಲೇಬೇಕು. ಅಂದರೆ ಪ್ರಜಾಪ್ರಭುತ್ವದ ಒಂದು ಅದರ ನಡತೆ ಇವತ್ತು ಒಳ್ಳೆಯ ರೀತಿಯಿಂದ ಸಾಗ್ತದೆ ಅನ್ನೋದು ನಾವು ನೀವು ಕಲ್ಪಿಸಿದ್ದೇವೆ. ಆದರೆ ಈ ರೀತಿಯಾಗಿ ನಾವು ರಸ್ತೆಯಲ್ಲಿ ಹೋಗುವಂಥ
ಸುಬೇದಾರ್ ಕೇರ್ ಆಸ್ಪತ್ರೆ, Kalaburgi. Kalaburgi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.